Hi, hello everybody, welcome to Vikas Commerce Tutorials once again. So ಸ್ನೇಹಿತರೆ, ಲಾಸ್ಟ್ ಮೂಮೆಂಟ್ಗೆ ಪ್ಯಾಸೇಜನ್ನು ನೋಡ್ಕೊಂಡ್ಬಿಡುವ. ಪ್ಯಾಸೇಜ್ ಯಾವ ರೀತಿ ನಾವು ಆನ್ಸರ್ಸ್ ಮಾಡಬೇಕು ಅಂತ ಸಿಂಪಲ್ ಆಗಿ ಪ್ಯಾಸೇಜನ್ನು ಅರ್ಥ ಮಾಡ್ಕೊಳ್ಬೇಕು. ಒಂಬತ್ತು ಮಾರ್ಕ್ಸ್ ಇರುವಂತಹ ಪ್ಯಾಸೇಜ್ ಇದಾಗಿರ್ತದೆ. ಪೋಯಮ್ಗಿಂತನೂ ಈ ಪ್ಯಾಸೇಜ್ ಬಹಳ ಈಸಿ ಅನಿಸ್ತದೆ ನನಗೆ ಯಾಕೋ, ನಿಮಗೂ ಕೂಡ ಇದು ಈಸಿ ಆಗಬೇಕು, ಆಗ್ತದೆ ಕೂಡ. ಓಕೆ, ಸೊ ಫಸ್ಟಿಗೆ ನೀವೇನು ಮಾಡಬೇಕಪ್ಪ ಅಂದರೆ ಟಾಪ್ ಟು ಬಾಟಮ್ ಮೊದಲಿಗೆ ಪೂರ್ತಿ ಸ್ಟೋರಿಯನ್ನು ಓದ್ಕೊಂಬಿಡ್ರಿ. ಯಾ ಏನು ಮಾಡ್ತಾ ಇದ್ದಾರೆ, ಇದು ಯಾವುದ್ರ ಬಗ್ಗೆ ಕತೆ ಸುತ್ತ ಹಾಕ್ತಾ ಇದೆ ಅನ್ನೋದನ್ನು ನೀವು ಕಲಿಬೇಕ್ರಿ. ಅದಾದ ನಂತರ ಒಂಬತ್ತು ಕ್ವಶನ್ ನಿಮಗೆ ಸಲೀಸಾಗಿ ಸಿಕ್ಬಿಡ್ತಾವೆ. ಸೊ ಒಂದ್ಸಲ ಈ ಸ್ಟೋರಿಯನ್ನು ನೋಡ್ಕೊತ ಹೋಗ್ಬಿಡುವ. This story is about a wedding feast, ಅಂದರೆ ಒಂದು ಮದುವೆಯ ಬಗ್ಗೆ ಇದು ಸ್ಟೋರಿ ಅದ, ಸ್ಟೋರಿ ಅಬೌಟ್ ವೆಡ್ಡಿಂಗ್ ಅದ. ಆಮೇಲೆ ಆ್ಯಂಡ್ ಅನ್ ಎಲ್ಡರ್ಲಿ ಕುಕ್, ಅಂದರೆ ಒಬ್ಬ ಹಳೆಯ ಅಡುಗೆ ಆಚಾರಿ ಅಥವಾ ಭಟ್ಟ ಅಂತ ಏನು ಕರಿತೀವಿ, ಅಡುಗೆ ಭಟ್ರು, ಅವ್ರ ಬಗ್ಗೆ ಅದ. Elderly cook. My wife and I were, ಅಂದರೆ ಈ ಸ್ಟೋರಿನ ಯಾರು ನರೇಟ್ ಮಾಡ್ತಾ ಇದ್ದಾರೆ ಆ ನರೇಟರ್ ಮತ್ತು ಅವರ ಹೆಂಡತಿ. Wife and I were attending my school mate's wedding. Narrator ಅವರ ಶಾಲಾ ದಿವಸದ ಒಬ್ಬ ಗೆಳೆಯ ಅವರ ಮದುವೆಯನ್ನು were attending my school mate's wedding. So ಅವರ ಮದುವೆಗೆ ಹೋಗ್ತಾ ಇದ್ರು. ಮದುವೆ ಅಗದಿ ಗ್ರ್ಯಾಂಡ್ ಇತ್ತು ಅಂತ ಹೇಳ್ತಾ ಇದ್ದಾರೆ. While the food is being served on the leaf, ಎಲೆ ಮೇಲೆ ಊಟವನ್ನು ನೀಡ್ತಾ ಇದ್ದಾರೆ. I have this habit of asking only food items that I want to eat to be served. Narrator ಏನು ಹೇಳ್ತಾ ಇದಾರಲ್ಲಿ, ಅವರಿಗೆ ಒಂದು ಹ್ಯಾಬಿಟ್ ಅದ. I have this habit of asking only, ನನಗೆ ಏನು ನೀಡಬೇಕು ಅನ್ನೋದಪ್ಪ ಅಂದರೆ ನನಗೆ ಏನು ಸೇರ್ತದೆ. I want to eat to be served, ನಾನು ಏನು ತಿತ್ತಿದ್ ನಾ ಏನು ತಿತ್ತೀನಿ ಅದು ಮಾತ್ರ ನನಗೆ ಸರ್ವ್ ಆಗಬೇಕು ಅನ್ನೋ ಒಂದು ಹ್ಯಾಬಿಟ್ ಅವ್ರಿಗದ. ಸೊ ಇಂಥವು ನೆನಪಿಟ್ಕೊಳ್ಬೇಕ್ರಿ. ಇಂಥದ್ರ ಮೇಲೆ ಕ್ವಶನ್ ಬರುವಂಥ ಸಾಧ್ಯತೆ ಜಾಸ್ತಿ ಇರ್ತಾವ್ರಿ. ಓಕೆ, ಎಲ್ಲಿ ಹೋಗಿದ್ರು, ಏನೋ ಇಂಪಾರ್ಟೆಂಟ್ ಪಾಯಿಂಟ್ಸ್ಲಿ ಅವ್ರ ಒಂದು ಹ್ಯಾಬಿಟ್ ಅದ. So while politely refusing other food items, ಬೇರೆ ಊಟ ನನಗೆ ಬೇಡ, ನನಗೆ ಏನು ತಿಂತೀನಿ ಅದಷ್ಟೇ ನಾನು ಇಡ್ಸ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. So generally when the meal is over my leaf will be the cleanest, ಸ್ವಚ್ಛ ಮಾಡಿರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಪೂರ್ತಿ ಊಟ ಸ್ವಚ್ಛ ಮಾಡಿರ್ತಾರೆ, ಯಾವುದು ಫುಡನ್ನು ಬಿಡೋದಿಲ್ಲ. Wedding dinner was in progress. I was thoroughly relishing the feast. From the corner of my eye I could see and hear some whispers among the serving staff. ನೀಡ್ತಾ ಇದ್ರಲ್ಲ ಅವ್ರೇನೋ ಗುಸು ಗುಸು ಅಂತ ಮಾತಾಡ್ತಾ ಇದ್ರು. As I continued with the delicious meal I could see and hear some whispers among the serving staff and clearing staff looking at my leaf. ಅಲ್ಲಿರುವಂತಹ ವ್ಯಕ್ತಿಗಳು ಏನು ನೀಡೋರು ಇರ್ತಾರಲ್ಲ, ನೀಡ್ತಾ ಇದ್ರಲ್ಲ, ಅವ್ರೇನು ಮಾಡ್ತಾ ಇದ್ರಪ್ಪ ಅಂದರೆ ಲುಕಿಂಗ್ ಅಟ್ my leaf, ಅವ್ರು ಏನು ಊಟಕ್ಕೆ ನೀಡಿದ್ರಲ್ಲ ಆ ಎಲೆಯನ್ನು ಅವ್ರು ನೋಡ್ತಾ ಇದ್ರು ಆ್ಯಂಡ್ ಕಮೆಂಟ್ ಮಾಡ್ತಾ ಇದ್ರು. Much to the obvious discomfort of my spouse of my spouse ಅಂದರೆ ಅವರ ಹೆಂಡತಿಗೆ ಅದು ಡಿಸ್ಕಂಫರ್ಟ್ ಅನಿಸ್ತಾ ಇದ್ದು, ಕಂಫರ್ಟಬಲ್ ಅನಿಸ್ಲಿಲ್ಲ ಇವ್ರ ಮೇಲೆ ಕಮೆಂಟ್ ಮಾಡೋದು. When I finished my meal my leaf was clean. ಅವ್ರು ಊಟ ಮಾಡಿದ ನಂತರ, ಮೀಲ್ ಅಂದರೆ ಊಟ, ಊಟ ಮುಗಿಸಿದ ನಂತರ ಪೂರ್ತಿ ಅವರ ಎಲೆ ಕ್ಲೀನ್ ಆಗಿತ್ತು. As I walked up to wash my hand an elderly man walked up, ಯಾರೋ ಒಬ್ಬರ ಎಲ್ಡರ್ಲಿ ವಯಸ್ಸಾದಂಥವ್ರು walked up to me with his hands folded, his eyes filled with tears and thanked me. ಅವರು ಆ ಎಲ್ಡರ್ಲಿ ಮ್ಯಾನ್ ಏನು ಮಾಡ್ತಾ ಇದ್ದಾರೆ, thank you ಹೇಳ್ತಾ ಇದ್ದಾರೆ.
I was a bit star startled, ಅಂದರೆ ಶಾಕ್ಡ್ ಆಯ್ತು ಅವ್ರಿಗೆ. ಆಮೇಲೆ ಕೇಳಿದ್ರು, and I asked why he thanked me, ಯಾಕೆ ನನಗೆ ಧನ್ಯವಾದ ಹೇಳ್ತಾ ಇದ್ದೀರಿ ಅಂತೇಳಿ ನರೇಟರ್ ಅವರು ಅವ್ರು ಕೇಳ್ತಾರೆ, ಈ ಸ್ಟೋರಿ ಬರೆದವರು ಅವ್ರು ಕೇಳ್ತಾರೆ ಆ ಜಾಗ ಆ ವಯಸ್ಸಾದಂಥ ವ್ಯಕ್ತಿಗೆ. He mentioned that he was the head cook. ಆ ಮನುಷ್ಯ ಯಾರು? ಎಲ್ಡರ್ಲಿ ಮನುಷ್ಯ, ಹೆಡ್ ಕುಕ್. ಆ ಎಲ್ಡರ್ಲಿ ಮನುಷ್ಯ ಹೆಡ್ ಕುಕ್ ರೀ. ಅವ್ನು ಹೇಳ್ತಾನೆ, ನಾನು ಎಲ್ಡರ್ಲಿ ಕುಕ್ ಅದೀನಿ ಸರ, ನಾನು ಫೈವ್ ಡಿಕೇಡ್ಸ್, ಡಿಕೇಡ್ಸ್ ಅಂದರೆ ಹತ್ತು ವರ್ಷ, ಫೈವ್ ಇಂಟು ಹತ್ತು ಐವತ್ತು ವರ್ಷ, ಐವತ್ತು ವರ್ಷಗಳಿಂದ ನಾನು ಅಡುಗೆ ಮಾಡ್ಕೊತ ಬರ್ತಾ ಇದ್ದೀನಿ. ಈ ರೀತಿ ಯಾರೂ ಸ್ವಚ್ಛಾಗಿ ಊಟ ಮಾಡೋದನ್ನು ನೋಡಿಲ್ಲ, ಏನೂ ತ ತಟ್ಟೆಯಲ್ಲಿ ಎಲೆಯಲ್ಲಿ ಏನೂ ಬಿಡುದನ್ನ ಊಟ ಮಾಡೋದನ್ನು ನಾನು ಯಾರನ್ನೂ ನೋಡಿಲ್ಲಾಗಿನಿ. ಬಟ್ ನೀವು ಬಹಳ ಮರ್ಯಾದೆ ಕೊಟ್ಟು ಎಲ್ಲವನ್ನೂ ಖಾಲಿ ಮಾಡಿದ್ದೀರಿ, ಎಲ್ಲ ಎಲೆಯನ್ನು ಪೂರ್ತಿ ಕ್ಲೀನ್ ಮಾಡಿದ್ದೀರಿ ಅಂತ ಹೇಳ್ತಾನೆ ನಾವು ಆ ವಯಸ್ಸಾದಂಥ ವ್ಯಕ್ತಿ. He mention that he had attained the fulfilment of success. ಇಷ್ಟು ವರ್ಷ ಆಯ್ತು ನನ್ನ ಸಕ್ಸಸ್ ಆಯಿತು ಅಂತೇಳಿ. ಆಮೇಲೆ it had profound effect on me as I am also a trained chef. ಇಲ್ಲಿ ನೋಡ್ರಿ, I M I ಅಂದ್ರೆ ನರೇಟರ್, ಆ ವ್ಯಕ್ತಿ ಅವನೇನು ಹೇಳ್ತದ, ನಾನು ಕೂಡ ಶೆಫ್ ಅದೀನಿ. ಅಂದ್ರೆ ಶೆಫ್ ಅಂದ್ರೆ ಅಡಿಗೆ ಮಾಡೋರಿಗೆ ಶೆಫ್ ಅಂತ ಕರೀತಾರೆ ಇಂಗ್ಲೀಷ್ದಾಗ. I am also a trained chef, ಅವರ ವೃತ್ತಿ ಬಗ್ಗೆ ಮಾತಾಡ್ತಾ ಇದ್ದಾರೆ ಇಲ್ಲಿ. ಗಾಡ್ ರಿಸೈಡ್ಸ್ ಇನ್ ಫುಡ್, ದೇವರು ಆ ಊಟದಲ್ಲಿರ್ತಾನೆ. The one who eats is God and what you are eating is also a god. According to the United Nations, United Nations ಅವರ ಪ್ರಕಾರ ಇಪ್ಪತ್ತೈದು ಸಾವಿರ ವ್ಯಕ್ತಿಗಳು ಜನ, ಹತ್ತು ಸಾವಿರಕ್ಕಿಂತ ಹೆಚ್ಚು ಹೆಚ್ಚು ಸಣ್ಣ ಮಕ್ಕಳು, ಚಿಲ್ಡ್ರನ್ ಡೈ ಫ್ರಮ್ ಹಂಗರ್, ಹಸಿವಿನಿಂದ ಹತ್ತು ಸಾವಿರಕ್ಕಿಂತ ಹೆಚ್ಚು ಮಕ್ಕಳು, ಆಮೇಲೆ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಜನ ಸಾಯ್ತಾರೆ. ಹದಿನೇಳು ಜನ ಒಂದು ನಿಮಿಷಕ್ಕೆ, ಪರ್ ಮಿನಿಟ್ ಹೆಚ್ಚು ಕಡಿಮೆ ಹದಿನೇಳು ಜನ ಹಸಿವಿನಿಂದ ಸಾಯ್ತಾರೆ ಪ್ರತಿ ನಿಮಿಷಕ್ಕೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ, children and next generation, the importance of ಫುಡ್ಡನ್ನು, ಊಟದ ಮಹತ್ವವನ್ನು ನಾವು ತಿಳಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. I am very happy that my kids and wife follow mindful eating at social functions and after the meal we proudly flaunt our leaves not closed but open to show that we haven't wasted a single morsel of food. Let's start the open leaf policy. ಅಂದರೆ ಈ ಲೀಫನ್ನು ಖಾಲಿ ಬಿಡುವಂಗ, ಅಂದರೆ ಊಟ ಮಾಡಿದ್ರೆ ಪೂರ್ತಿ ಖಾಲಿ ಆಗುವಂತಹ ಒಂದು ಪದ್ಧತಿಯನ್ನು ನಾವು ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾರೆ. ಸೊ ಸ್ಟೋರಿಯನ್ನು ಓದಿದಾಗ ನಂಗೆ ಏನು ಅರ್ಥ ಆಯ್ತು ಅಂದರೆ ಊಟದ ಬಗ್ಗೆನೇ ಅದ. Important points to be remembered ಏನಪ್ಪ ಅಂದರೆ, ನೀವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇಲ್ಲಿ ಯಾವ್ಯಾವ ನೆನ್ಪಿಟ್ಕೊಳ್ಬೇಕು ಅಂದರೆ, ಆ ಒಬ್ಬ ಏನು ನೆರೇಟರ್ ಅದಾರಲ್ಲ, ಅವರು ಕೂಡ ಒಬ್ಬ ಶೆಫ್ ಅದಾರ್ರಿ. ಊಟಕ್ಕೆ ಹೋಗಿರ್ತಾರ, ಎಲ್ಲಿ ಹೋಗಿರ್ತಾರ ಊಟಕ್ಕೆ? ವೆಡ್ಡಿಂಗಿಗೆ ಹೋಗಿರ್ತಾರ, ಅವರ ಸ್ಕೂಲ್ ಮೇಟಿನ ವೆಡ್ಡಿಂಗಿಗೆ ಹೋಗಿರ್ತಾರ. ಈ ರೀತಿ ನೀವು ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಒಂಬತ್ತು ಒಂಬತ್ತು ಮಾರ್ಕ್ಸ್ ಅಂತ ಅಷ್ಟು ಈಸಿ ಇಲ್ರಿ. ಒಂದು ಎರಡರಿಂದ ಐದು ನಿಮಿಷ ಓದ್ರಿ, ನೋಟ್ ಡೌನ್ ಮಾಡ್ಕೋರಿ ಪಾಯಿಂಟ್ಸ್ ಏನದ. ಶೆಫ್ ಅದಾರ, ಊಟ ವೆಡ್ಡಿಂಗ್ ಹೋಗಿದಾರ, ಸ್ಕೂಲ್ ಮೇಟ್ಗೆ ವೆಡ್ಡಿಂಗಿಗೆ ಹೋಗಿದಾರ. ಇಂಪಾರ್ಟೆಂಟ್ ಏನಪ್ಪ ಅಂದರೆ ಲೀಫ್ ಅಂದರೆ ಎಲೆಯನ್ನು ಪೂರ್ತಿ ಕ್ಲೀನ್ ಮಾಡ್ತಾ ಇದ್ದಾರೆ, ಅವ್ರು ಏನೂ ಬಿಡ್ತಾ ಇಲ್ಲ ತಾಟಿನಲ್ಲಿ, ಪೂರ್ತಿ ಕ್ಲೀನ್ ಮಾಡ್ತಾ ಇದ್ದಾರೆ.
ಕ್ಲೀನ್ ಲೀಫ್ ಮಾಡಿದಾಗ ಒಬ್ಬ ಎಲ್ಡರ್ಲಿ ಮನುಷ್ಯ, ಅಂದ್ರೆ ವಯಸ್ಸಾದಂಥ ಒಬ್ಬ ವ್ಯಕ್ತಿ ಅವರನ್ನ ಬಂದು ಭೇಟಿ ಆಗ್ತಾನ. ಅವ ಯಾರಪ್ಪ ಅಂದ್ರೆ ಅವನು ಹೆಡ್ ಕುಕ್ ಆಗಿರ್ತಾನ. ಸೊ ಅವ ಏನು ಮಾಡ್ತಾನಪ್ಪ ಅಂದ್ರೆ ಆ ಹೆಡ್ ಕುಕ್ ಅಂದ್ರೆ ಆ ವಯಸ್ಸಾದಂಥ ಮನುಷ್ಯ ಇವನಿಗೆ ಬಂದು thank you ಹೇಳ್ತಾನೆ. ಯಾಕೆ thank you ಹೇಳ್ತಾನೆ? ಕ್ವಶನ್ ಮಾರ್ಕ್. Thank you ಯಾಕೆ ಹೇಳ್ತಾ ಇದ್ದಾನೆ? ಲೀಫನ್ನು ಖಾಲಿ ಮಾಡೋದಕ್ಕೆ, ಅಂದ್ರೆ ಲೀಫನ್ನು ಕ್ಲೀನ್ ಮಾಡೋದಕ್ಕೆ thank you ಹೇಳಕತ್ತಾನ. ಸೊ ಈ ರೀತಿ ಸ್ಟೋರಿ ಅದ. ಕ್ಲೀನ್ ಮಾಡಿದ ನಂತರ ಹೇಳ್ತಾರೆ ಅವ್ರು. ಆಮೇಲೆ ಒಂದು ಯುನೈಟೆಡ್ ನೇಷನ್ಸ್ ಬಗ್ಗೆ ಹೇಳ್ತಾರೆ. ಯುನೈಟೆಡ್ ನೇಷನ್ಸ್ ಇಪ್ಪತ್ತೈದು ಸಾವಿರ ಜನ ಸಾಯ್ತಾ ಇದ್ದಾರೆ, ಅದರೊಳಗಡೆ ಹತ್ತು ಸಾವಿರ ಜನ ಸಣ್ಣ ಮಕ್ಕಳು, ಆಮೇಲೆ ಹದಿನೇಳು ಜನ ಪರ್ ಮಿನಿಟ್, ಒಂದು ನಿಮಿಷಕ್ಕೆ ಹದಿನೇಳು ಜನ ಹಂಗರಿಂದ ಸಾಯ್ತಾ ಇದ್ದಾರೆ ಅಂತ ಹೇಳ್ತಾನೆ. ಸೊ ಇದು ಈ ರೀತಿ ಒಂದು ಸ್ಟೋರಿ ಅದ. ಇದು ಇಂಪಾರ್ಟೆಂಟ್ ನನಗೆ ಅನಿಸಿದ್ದು. ಸೊ ಈಗ ಒಂಬತ್ತು ಕ್ವಶನ್ಸ್ ಯಾವ್ಯಾವ ಆಗಿರಬೇಕು ಅಂತ ನೋಡ್ಕೊಂತ ಹೋಗುವ. ಮೊದಲನೇದು, what is profession of narrator in the story? Yes, narrator ಅವರು ಏನು, ಅವರ ವೃತ್ತಿ ಏನು ನೋಡ್ರಿ. ಇದೇ ನಾವು ಪಾಯಿಂಟ್ಸ್ ನೋಟ್ ಡೌನ್ ಮಾಡ್ಕೊಂಡಿದ್ದು ಅದ ಆನ್ಸರ್. ಅವ್ರು ಯಾರಪ್ಪ ಅಂದ್ರೆ is a chef. So answer A, answer A ಅಂತ ಕೊಟ್ಟಾರ ಏನ? ಎಸ್, ಎ ಅಂತ ಕೊಟ್ಟಾರ. ಸೊ ಆನ್ಸರ್ ಎ ಏನು ಬರೀಬೇಕು ನೀವು? Narrator narrator is a chef ಅಂತ ಬರಿಬೇಕು. Okay, B B answer, mention any one of the habits. ಅವ್ರಿಗೇನೋ ಒಂದು ಹ್ಯಾಬಿಟ್ ಇದೆ, ಏನು ಹ್ಯಾಬಿಟ್ ಇದೆ? ಎಲ್ಲೋ ಹ್ಯಾಬಿಟ್ ಅನ್ನೋ ವರ್ಡನ್ನು ನೋಡಿದ್ವಿ ನಾವು, ಆ ಹ್ಯಾಬಿಟ್ ಅನ್ನೋ ವರ್ಡನ್ನು ಕ್ಯಾಚ್ ಮಾಡ್ಬೇಕು ಈಗ ನೀವು. ಓಕೆ, ಎಲ್ಲದಪ್ಪ ಅಂದರೆ ಹ್ಯಾಬಿಟ್, ಹ್ಯಾಬಿಟ್ ವರ್ಡನ್ನು ಇಲ್ಲ ನೋಡ್ರಿ, habit. I have this habit of asking only food items that I want to eat to be served. ಅಂದರೆ ಅವ್ರಿಗೆ ಏನು ಸೇರ್ತದ ಅದನ್ನು ಮಾತ್ರ. Narrator has narrator has a habit, ಅವ್ರಿಗೇನದ habit? Habit of eating the food which he liked. ಅವ್ರಿಗೆ ಏನು ಸೇರ್ತದ ಅಥವಾ ಅವ್ರು ಏನು ತಿಂತಾರ ಅದು ಮಾತ್ರ ಅವ್ರಿಗೆ ಸರ್ವ್ ಆಗಿರ್ಬೇಕು. Habit of eating the food which he liked, ಅಥವಾ ಈ ರೀತಿನೂ ಬರಿಬೋದು. ಆರ್ ಅಂದ್ರೆ ನಾನು ಎಕ್ಸ್ಟ್ರಾ ಬರ್ದು ತೋರಿಸ್ತಾ ಇದ್ದೀನಿ. ಹ್ಯಾಬಿಟ್ ಆಫ್, ಅವ್ರ ಮತ್ತೊಂದೇನು ಹ್ಯಾಬಿಟಪ್ಪ ಅಂದರೆ habit of to be served what he eats. ಅವ್ರು ಏನು ತಿಂತಾರೋ ಅದು ಮಾತ್ರ ಅವ್ರಿಗೆ ನೀಡಬೇಕು ಅನ್ನೋದು ಅವ್ರ ಒಂದು ಹ್ಯಾಬಿಟ್ ಅದ. ಓಕೆ, ಇದು ಬಿಗೆ ಆನ್ಸರ್ ಆಗಿರ್ತದೆ. Next C, what happened while wedding dinner was in progress. ಇಲ್ಲಿ ನೋಡ್ರಿ, ವಾಸ್ ಪ್ರೋಗ್ರೆಸ್ ಇಲ್ಲಿ ಅದ. While wedding dinner was in progress, from the corner of I could see the he and hear some whispers among the serving staff. Serving ನೀಡ್ತಾ ಇದ್ರಲ್ಲ ಆ ವ್ಯಕ್ತಿಗಳು ಏನೋ ಗುಸು ಗುಸು ಅಂತ ಮಾತಾಡ್ತಾ ಇದ್ರು. While the wedding was in progress, while ಈ ರೀತಿ ಬರಿಬೇಕ್ರಿ ನೀವು ಕಂಪಲ್ಸರಿ, ಅಂದಾಗ ನಿಮ್ಗೆ ಮಾರ್ಕ್ಸ್ ಸಿಗ್ತದೆ. While wedding was in progress, serving staff, ಅಲ್ಲಿ ನೀಡ್ತಾ ಇರುವಂಥ ವ್ಯಕ್ತಿಗಳು ಸರ್ವಿಂಗ್ ಸ್ಟಾಫ್ ವೇರ್ ವಿಸ್ಪರಿಂಗ್ ಅಂತ ಬರಿಬೇಕು. ಅಂದರೆ ವಿಸ್ಪರ್ ಮಾಡ್ತಾ ಇದ್ರೆ ಗುಸು ಗುಸು ಅಂತ ಏನು ಕರಿತೀವಿ, ವಿಸ್ಪರ್ ಅಂತ ಕರಿತೀವಿ, were whispering. Next, why did the the elderly man thank the narrator? ಅಂದ್ರೆ ಯಾಕೆ ಧನ್ಯವಾದ ಹೇಳಿದ್ರು? ಇಲ್ಲಿ ಐತೆ ನೋಡ್ರಿ, ಆಲ್ರೆಡಿ ನಾವು ನೋಟ್ಸ್ ಮಾಡ್ಕೊ ಇಂಪಾರ್ಟೆಂಟ್ ನೋಟ್ಸ್ ಮಾಡಿದ್ವಿ. Thank you ಹೇಳಿದ್ರು, ಯಾಕೆ thank you ಹೇಳಿದ್ರು? Question mark. Leaf clean ಅಂದ್ರೆ ಕ್ಲೀನ್ ಆಗಿ ಅವರು ಊಟ ಮಾಡಿದ್ರು ಅನ್ನೋ ಸಲುವಾಗಿ. ಸೊ ಆನ್ಸರ್ ಏನಾಗಬೇಕು?
Elderly man, elderly man thanked because the leaf was clean. ಆ ಎಲೆ ಸ್ವಚ್ಛ ಇತ್ತು. ಈವನ್ ಆಫ್ಟರ್ ಈಟಿಂಗ್, ಸೊ ಊಟ ಆದ ನಂತರ ಕೂಡ ಆ ಎಲೆ ಅಷ್ಟೇ ಸ್ವಚ್ಛ ಇತ್ತು, ಅಷ್ಟು ಚೆನ್ನಾಗಿ ಅವರು ಊಟ ಮಾಡಿದ್ರು ಅಂತ. ಹಾಗಾಗಿ ಅವರು thank ಮಾಡಿದ್ರು. Next question number E the ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಇದೆ. The elderly man who thanked the narrator. ಆ ಎಲ್ಡರ್ಲಿ ಮ್ಯಾನ್ ಯಾರು? ಇಲ್ಲದ ಎಲ್ಡರ್ಲಿ ಮ್ಯಾನ್ ಯಾರು? Head cook. So answer is head cook. ಇದು ಆಪ್ಷನ್ ಐತಿ ನೋಡ್ರಿ, ಚೆಕ್ ಮಾಡ್ರಿ. Head cook, yes, of third third ಐತಿ ನೋಡ್ರಿ ಹೆಡ್ ಕುಕ್. ಓಕೆ, ನೆಕ್ಸ್ಟ್ ಕ್ವಶನ್ಗೆ ಬರ್ತೀನಿ ಈಗ. ಹಾಂ, ನೆಕ್ಸ್ಟ್ ಕ್ವಶನ್ ಏನ್ರಿ? How many people die from hunger each minute? Yes, ಹೇಳಿದ್ನಿ ನೀವು ನಂಬರ್ಸ್ ಇರುವಂಥ ಕ್ವಶನ್ ಕೇಳ್ತಾ ನಾವು. ಈಚ್ ಮಿನಿಟ್, ಪ್ರತಿಯೊಂದು ನಿಮಿಷಕ್ಕೆ ಎಷ್ಟು ಜನ ಸಾಯ್ತಾರ? ಇಲ್ಲಿಯೂ ನಾವು ನೋಟ್ಸ್ನ ಮಾಡ್ಕೊಂಡಿದ್ವಿ, ಎಷ್ಟು ಜನ ಸಾಯ್ತಾರ? ಹದಿನೇಳು. ಸೊ ಹಾಗಾಗಿ ಆನ್ಸರ್ ಎಫ್, ಸೆವೆಂಟೀನ್ ಪೀಪಲ್ ಅಂತ ಬರೀಬೋದು. Okay, next, according to narrator we have to teach our children. ನಮ್ಮ ಚಿಲ್ಡ್ರನ್ಗೆ ನಾವೇನು ಕಳಿಸಬೇಕು? Not to disrespect food, ಅಂದರೆ ಫುಡ್ಗೆ ನಾವು ಮರ್ಯಾದೆಯನ್ನು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಟೂ ಆಗ್ತದೆ answer. Which word in the passage means a per period of ten years? Ten years ಅಲ್ಲದ ನೋಡಿ, ಡಿಕೇಡ್ಸ್. ಡಿಕೇಡ್ಸ್ಗೆ ನಾವೇನಂತ ಕರಿತೀವಿ? ಡಿಕೇಡ್. ಡಿಕೇಡ್ ಅಂದರೆ ಟೆನ್, ಒಂದು ಡಿಕೇಡ್ ಅಂದರೆ ಹತ್ತು ವರ್ಷ. Okay, write the antonym. Antonym ಅಂದರೆ opposite word. Obvious in opposite word non obvious. Very simple. ಒಂದು compulsory out of the passage ಬರ್ತದೆ ರೀ. ಆಬ್ವಿಯಸ್ ಅನ್ನೋ ವರ್ಡ್ ಪ್ಯಾಸೇಜ್ದಾಗ, ಬಟ್ ಆಂಟೋನಿಮ್ ಅಥವಾ ಸಿನಾನಿಮ್ ಈ ರೀತಿ ಶಬ್ದಗಳು. ಲಾಸ್ಟ್ ಎರಡು ಕ್ವಶನ್ ಅಂದರೆ ಇಂಡೈರೆಕ್ಟ್ ಕ್ವಶನ್ಸ್ ಇವು, ಡೈರೆಕ್ಟ್ಲಿ ಪ್ಯಾಸೇಜ್ ರಿಲೇಟೆಡ್ ಇಲ್ಲ, ನಿಮ್ಮ ಜನ ಜನರಲ್ ನಾಲೆಜ್ಗೆ ಅಥವಾ ಇಂಗ್ಲೀಷ್ ನಾಲೆಜ್ಗೆ ರಿಲೇಟೆಡ್ ಆಗಿರುವಂಥ ಪ್ರಶ್ನೆಗಳು. ಸೊ ಈ ರೀತಿ ಮಾಡಿರಿ. ಪೈಲ ನೀವು ಫಸ್ಟ್ ಕೆಲಸ ನೀವು ಮಾಡ್ಬೇಕಾಗಿರೋದು ಒಂದು ಐದು ನಿಮಿಷ ಹೋಗಲಿ ಟೈಮ್, ಪೂರ್ತಿ ಪ್ಯಾಸೇಜನ್ನು ಓದ್ರಿ, ಇಂಪಾರ್ಟೆಂಟ್ ನೋಟ್ಸ್ ಮಾಡ್ಕೊಳ್ರಿ, ನಿಮ್ಗೆ ಏನೇನಲ್ಲಿ ಸ್ಟೋರಿ ಯಾವ್ದ್ರ ಸುತ್ತಮುತ್ತ ಹೋಗ್ತಾ ಇದೆ ಅಂತ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಈ ರೀತಿ ಮಾಡಿದಾಗ ಸಿಕ್ಕೇ ಬಿಡ್ತದೆ. ಪೋಯಮ್ ಯಾಕೋ ಒಂದು ಸ್ವಲ್ಪ ಡಿಫಿಕಲ್ಟ್ ಆಗಿಬಿಡ್ತದೆ, ಅಲ್ಲಿ ಸರಿಯಾಗಿ ಆನ್ಸರ್ ಸಿಗೋದಿಲ್ಲ, ಬಟ್ ಪ್ಯಾಸೇಜ್ದಾಗ ಸಿಗ್ತದೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಓಕೆ, ಸೊ ಇಲ್ಲಿಗೆ ಈ ಸೆಷನ್ ಎಂಡ್ ಮಾಡ್ತೀನಿ. All the very best for your tomorrow's exam. ಒಂಬತ್ತು ಮಾರ್ಕ್ಸಿನ ಪ್ಯಾಸೇಜನ್ನು ಭಾಳ ಚೆನ್ನಾಗಿ ಮಾಡ್ಕೊಳ್ರಿ. ಜಾಬ್ ಅಪ್ಲಿಕೇಶನ್ ಕೂಡ ಮಾಡಿದ್ದೀನಿ ಅಲಾಂಗ್ ವಿತ್ ರೆಸ್ಯೂಮ್. ಒಂಬತ್ತು ಐದು ಹದಿನಾಲ್ಕು ಮಾರ್ಕ್ಸ್ ಆಗ್ತದೆ. ಲಿಂಕರ್ಸ್ ಮಾಡಿರಿ, ಎಕ್ಸ್ಪ್ರೆಷನ್ಸ್ ಮಾಡಿರಿ, ಮ್ಯಾಚ್ the following ಮಾಡಿರಿ, ನೋಟ್ಸ್ ಮಾಡಿರಿ, ಆರಾಮ್ಸೆ ಫಾರ್ಟಿ ಮಾರ್ಕ್ಸ್ ನಿಮಗೆ ಬಂದ ಬರ್ತದೆ. So thank you for watching Vikas Commerce Tutorials. Thank you.